Hi guys, welcome back to my channel. Last ವಿಡಿಯೋದಲ್ಲಿ ಚಿಕ್ಕಪೇಟೆಗೆ ಹೋಗಿ ಮತ್ತು ಏನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಾನು ಕಂಪ್ಲೀಟಾಗಿ ತೋರಿಸಲಿಲ್ಲ. ಮಿನಿ ವ್ಲಾಗಲ್ಲಿ ಕೆಲವೊಂದಷ್ಟು ಫೋಟೋನ ಹಾಕಿದ್ದಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ಚಿಕ್ಕಪೇಟೆಯಿಂದ ಕೆಲವೊಂದು ಏನೇನ ಶಾಪಿಂಗ್ ಮಾಡಿದ್ದೆ ಅನ್ನೋದನ್ನು ಕ್ಲಿಯರಾಗಿ ತೋರಿಸಿದ್ದೀನಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ನನ್ನ ಚಾನಲ್ಗೆ ನೀವು ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಏನೆಲ್ಲ ತಗೊಂಡೆ ಅಂತ ಹೋಗಿ ನೋಡಿ.
Hi guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗಲ್ಲಿ ನಾನು ಏನೇನು ತೊಗೊಂಡೆ ಮತ್ತು ಸ್ಯಾರಿ ತೊಗೊಂಡಿದ್ದೆ ಅಲ್ವಾ ದೇವರಿಗೆ ಅಂತ, ಅದನ್ನು ತೋರಿಸಿರಲಿಲ್ಲ. ಮತ್ತು ನಾನು ತೊಗೊಂಡಿದ್ದಂಥ ಸ್ಯಾರಿನ ಫೋಟೋನ ಹಾಕಿದ್ದೆ. ಇನ್ನು ನಾನು ಪ್ರತಿ ವರ್ಷ ಏನಾದರೂ ಒಂದೊಂದು ತೊಗೋಬೇಕು ಅಂತ ಆಸೆ ಇರುತ್ತೆ, ಅದನ್ನು ತೊಗೊಂಡು ಈ ಥರದ್ದು ಒಂದು ಆ ಕಡೆ ಈ ಕಡೆ ಹಾಕ್ತಾರಲ್ವ ದೇವರಿಗೆ, ಇದನ್ನು ತೊಗೊಂಡಿದ್ದೀನಿ. ಸೊ ನಾನು ತೊಗೊಂಡಿದ್ದು ಚಿಕ್ಕಪೇಟೆಯಲ್ಲಿ ಮಾರುತಿ ಸಿಲ್ಕಲ್ಲಿ. ಸೊ ನನಗಂತೂ ರೆಗ್ಯುಲರಾಗಿ ನಾನು ಅದೇ ಶಾಪ್ಗೆ ಹೋಗೋದು, ಮಾರುತಿ ಸಿಲ್ಕ್ಗೆ. ನನಗೆ ತುಂಬ ಇಷ್ಟ ಆಗುತ್ತೆ ಅಲ್ಲಿ ಸ್ಯಾರಿ, ಮತ್ತು ರೀಸನಬಲ್ ಪ್ರೈಸ್ ಅಂತ ಅನಿಸುತ್ತೆ. ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ ಲಕ್ಷ್ಮಿಗೆ ಅಂತ ಹೇಳಿ. ಹೇಗೆ ಕಾಣ್ತಾ ಇದೆ ವಿಡಿಯೋದಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಈ ಒಂದು ಸ್ಯಾರಿ ಈ ಕಲರ್, ಸೊ ಯಾವ ಕಲರ್ ಇರಲಿಲ್ಲ, ಈ ಒಂದು ಕಲರ್ನ ತೊಗೊಂಡಿದ್ದೀನಿ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಪರ್ಪಲ್ ಬರುತ್ತೆ. ಈ ಒಂದು ಸ್ಯಾರಿನ ತೊಗೊಂಡಿದ್ದೀನಿ ಈ ಥರ. ಈ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ದೇವ್ರಿಗೆ ತೊಗೊಂಡಿರೋದು ಸ್ಯಾರಿ ಇದು. ಈ ಒಂದು ಹಬ್ಬದ ಟೈಮಲ್ಲಿ ಹೇಳ್ಬೇಕಂದ್ರೆ ಯಾವ ಈ ಐಟಮ್ ಲಕ್ಷ್ಮಿಗೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಮಾಡೋದಾಗಲಿ ಏನಾದರೂ ತೊಗೊತೀವಿ ಅಂತಂದರೆ ಯಾವುದೂ ಕಡಿಮೆನೇ ಇಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಸ್ಟ್ಯಾಂಡ್ ಈ ಥರ ಇದೆ. ಸೊ ಇದಕ್ಕೆ ನಾವು ಸೆವೆನ್ ಹಂಡ್ರೆಡ್ನ ಕೊಟ್ವಿ. ಅದಾದಮೇಲೆ ನಾನು ನಮ್ಮ ಆಂಟಿ ಜೊತೆ ಹೋಗಿದ್ದೆ ಅಲ್ವಾ, ಆವಾಗ ಅವರು ಮೂರು ಸ್ಯಾರಿ ತೊಗೊಂಡ್ರು ಅಷ್ಟೇ. ಈ ಥರ ಒಂದು ಸ್ಟ್ಯಾಂಡ್ ತೊಗೊಂಡ್ರು. ಸೊ ನಾನು ಆಂಟಿ ಜೊತೆ ಹೋದಾಗ ಈ ಸ್ಟ್ಯಾಂಡ್ ಅಷ್ಟೇ ತೊಗೊಬಂದಿದ್ದೆ, ಇನ್ನೇನೂ ತೊಗೊಬರಲಿಲ್ಲ. ಅದಾದಮೇಲೆ ಈ ಸ್ಯಾರಿ ಒಂದು ತೊಗೊಂಡು ಬಂದೆ. ನೆಕ್ಸ್ಟು ನನಗೆ ಮೈಸೂರು ಸಿಲ್ಕಲ್ಲಿ ನಾನು ಲಾಸ್ಟ್ ಟೈಮ್ ಮೈಸೂರಿಗೆ ಹೋದಾಗ ಯಾವ ಥರ ಸ್ಯಾರಿ ತೊಗೊಂಬಂದೆ ಅಂದರೆ, ಸೊ ಸ್ಯಾರಿನ ನಾನು ಏನಕ್ಕೆ ಫೋಟೋ ತೆಗ್ದು ಕಳಿಸಿದಂತ ಅಂದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಂದರೆ ಸ್ಟಿಚಿಗೆ ಕೊಟ್ಟಿದ್ದೆ ನಾನು. ಹಾಗಾಗಿ ಸ್ಯಾರಿ ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ. ಅಂದರೆ ಸ್ಯಾರಿಲಿ ಬರುತ್ತೆ, ಕಾಂಟ್ರಾಸ್ಟ್ ಏನು ಬಂದಿರಲಿಲ್ಲ, ರನ್ನಿಂಗಲ್ಲೇ ಬಂದಿತ್ತು. ಹಾಗಾಗಿ ನಾನು ರನ್ನಿಂಗಲ್ಲಿ ಬೇಡ, ಇವಾಗ ಟ್ರೆಂಡಿಂಗ್ ಓಡ್ತಾ ಇರೋದೇ ಮೈಸೂರು ಸಿಲ್ಕ್ ಸ್ಯಾರಿಗೆ ಈ ಥರ ಕಲಂಕಾರಿ ಡಿಸೈನ್ ಏನು ಬಂದಿದೆ, ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಈ ಥರ ಇದೆ.
ಈ ಥರ ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ, ಬೋಟ್ ನೆಕ್ ಥರ ಇಡ್ಸಿದ್ದೀನಿ. ಮತ್ತು ಸ್ಲೀವಿಗೆ ಜಿಗ್ಜಾಗ್ ಟೈಪಲ್ಲಿ ಡಿಸೈನ್ ಕೊಡಿಸಿದ್ದೀನಿ. ಸೊ ಈ ಬ್ಲೌಸ್ ಅಂತೂ ನಂಗೆ ತುಂಬಾ ಇಷ್ಟ ಐತೆ. ಡೈಮಂಡ್ ಶೇಪ್ ಅಂತ ಹೇಳ್ತೀವಲ್ವ, ಆ ಥರ ಬಂದಿದೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಈ ಒಂದು ಸ್ಯಾರಿ ತೊಗೊಂಡೆ, ಬಾರ್ಡರ್ ಈ ಥರ ಬರುತ್ತೆ. ಮತ್ತು ಈ ಸ್ಯಾರಿಗೆ ನಾನು ಕುಚ್ಚು ಹಾಕೋಕ್ಕೆಲ್ಲ ಕೊಟ್ಟಿದ್ದೆ, ಬೇಬಿ ಕುಚ್ಚಷ್ಟೇ ಹಾಕ್ಸಿದ್ದೀನಿ. ತೌಸಂಡಲ್ಲಿ ತೊಗೋಬೇಕು ಅಂತ ಹೇಳಿ ಅದು ಹೋಗಿ ನೈನ್ ತೌಸಂಡ್ ಆಯಿತು. ಸೊ ಡಿಸ್ಕೌಂಟ್ ಏನಿಲ್ಲ, ಅಲ್ಲಿ ಎಮ್ ಆರ್ ಪಿ ಏನಿರುತ್ತೆ ಏಯ್ಟ್ ತೌಸಂಡ್ ಏಯ್ಟ್ ಫಿಫ್ಟಿ ಏನೋ ಅಂದ್ಕೊತೀನಿ ಅಷ್ಟೆ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಹೊಸ ವ್ಲಾಗ್ ಜೊತೆಗೆ. Thank you for watching guys.